ಪಿಂಕಿ ಮತ್ತೆ ಸೀನಾ ಮೇಲೆ ಇಲ್ಲಿ ಪಾರುಗೆ ಅನುಮಾನ ಶುರುವಾಗಿರುತ್ತೆ. ಆಗ ರಶ್ಮಿ ಮತ್ತೆ ಸೀನನ್ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ನಾನು ಈ ಕೆಲಸ ಮಾಡಲೇಬೇಕು. ಹೇಗೋ ನಾಳೆ ರಾಖಿ ಹಬ್ಬ, ಹಾಗಂದ್ಮೇಲೆ ಪಿಂಕಿ ಕೈಯಲ್ಲಿ ಸೀನಂಗೆ ರಾಖಿ ಕಟ್ಸಿದ್ರೆ ಆಗ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ. ಹಾಗೇನೆ ಅವರಿಬ್ರು ಅಣ್ಣ ತಂಗಿ ಅಂತಾನೂ ಎಲ್ರಿಗೂ ಗೊತ್ತಾಗುತ್ತೆ. ಆಗ ಯಾವ ಗೊಂದಲ ಅನುಮಾನ ಏನೂ ಇರೋದಿಲ್ಲ ಅಂತ ಅನ್ಕೊಂಡು ಪಿಂಕಿಗೆ ಫೋನ್ ಮಾಡ್ತಾರೆ ಪಾರು. ಆಗ ಇವ್ರು ಯಾಕೆ ನನಗೆ ಫೋನ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡು ಆಗ ಹಲೋ ಹೇಳಿ ಪಾರು ಅವರೇ ಅಂತ ಹೇಳಿದಾಗ, ಹಲೋ ಪಿಂಕಿ, ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು. ನಾನು ಹೇಳಿರೋ ಜಾಗಕ್ಕೆ ಈಗಲೇ ಬಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಹಾಗೆ ನಾನು ಸೀನಂಗೂ ಫೋನ್ ಮಾಡಿದ್ದೀನಿ, ಅವನು ಕೂಡ ಬರ್ತಿದ್ದಾನೆ ಅಂತ ಪಾರು ಹೇಳಿದ ತಕ್ಷಣ ಸೀನಾ ಮತ್ತೆ ನನ್ನ ಕರೆಸ್ತಿದ್ದಾರೆ ಅಂದ್ರೆ ಏನರ್ಥ? ಅಲ್ಲ, ನಮ್ಮಿಬ್ಬರು ವಿಷಯ ಏನಾದರೂ ಇವ್ರಿಗೆ ಗೊತ್ತಾಗಿದ್ಯಾ? ಅದಕ್ಕೆ ಏನಾದರೂ ಮಾತಾಡಕ್ಕೆ ಕರೆಸ್ತಿರ್ಬೋದಾ? ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅಲ್ಲಿ ಹೋದ್ಮೇಲೆ ಎಲ್ಲ ಗೊತ್ತಾಗೋದು ಅಂತ ಇಲ್ಲಿ ಪಿಂಕಿ ಅನ್ಕೊಂಡು ಪಾರು ಹೇಳಿರೋ ಜಾಗಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಸೀನಾ ಕೂಡ ಬರ್ತಾರೆ. ಸೀನಂಗ್ ಕೂಡ ಎಲ್ಲರೂ ರಾಖಿ ಕಟ್ಟಿರ್ತಾರೆ. ಅದನ್ನ ನೋಡಿ, ಅರೆ ಪರವಾಗಿಲ್ವೇ ಸೀನಾ, ಯಾರ್ಯಾರೋ ನಿಂಗೆ ರಾಖಿ ಕಟ್ಟಿದ್ದಾರೆ, ಯಾರು ಕಟ್ಟಿರೋದು ಅಂತ ಪಿಂಕಿ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಪಾರು ಬಂದಿದ ತಕ್ಷಣನೇ, ಅಲ್ಲ ಪಾರು ಅವರೇ, ನಮ್ಮನ್ನ ಯಾಕೆ ಇಲ್ಲಿ ಕರೆಸಿದ್ರಿ ಅಂತ ಪಿಂಕಿ ಮತ್ತೆ ಸೀನಾ ಕೇಳಿದ ತಕ್ಷಣನೇ ಆಗ ಎಲ್ಲ ವಿಷಯನೂ ಗೊತ್ತಾಗತ್ತೆ. ಸೀನಾ ಹೋಗಿ ಪಿಂಕಿ ಪಕ್ಕ ನಿಂತ್ಕೋ ಅಂತ ಪಾರು ಹೇಳಿದಾಗ ಆಗ ಪಾರು ಅವರೇ ಏನ್ ಮಾತಾಡ್ತಿದ್ದೀರಾ, ನಾನು ಪಿಂಕಿ ಪಕ್ಕ ನಿಂತ್ಕೊಳ್ಳೋದಾ, ಏನು ಹಾಗಾದ್ರೆ ಅರ್ಥ? ಅಲ್ಲ ನಂಗೊಂದು ಅರ್ಥ ಆಗ್ತಿಲ್ಲ, ನೀವ್ ಯಾಕೆ ಈ ತರ ಮಾತಾಡ್ತಿದ್ದೀರಾ? ರಶ್ಮಿ ಏನಾದ್ರು ನೋಡಿದ್ವಾ, ಶಿವು ಅವ್ರೇನಾದ್ರು ನೋಡಿದಾಗ ಏನ್ ಮಾಡೋದು ಅಂತ ಸೀನಾ ಹೇಳಿದ ತಕ್ಷಣನೇ ಅದನ್ನೆಲ್ಲ ನಾನು ನೋಡ್ಕೋತೀನಿ, ಹೋಗಿ ನಿಂತ್ಕೊಳ್ಳಿ, ಪಿಂಕಿ ಸೀನನ್ ಪಕ್ಕ ನಿಂತ್ಕೋ. ಆಹಾ ಎಷ್ಟು ಚೆನ್ನಾಗಿದೆ ನಿಮ್ಮಿಬ್ರು ಜೋಡಿ, ನಿಮ್ಮಿಬ್ರು ಜೋಡಿ ಮೇಲೆ ಯಾರ ಕಣ್ಣು ಬೀಳದೆ ಇರ್ಲಿ, ಅಷ್ಟು ಮುದ್ದಾಗಿದೆ ನಿಮ್ಮಿಬ್ರು ಜೋಡಿ ಅಂತ ಪಾರು ಹೇಳಿದ ತಕ್ಷಣನೇ ಆಗ ಸೀನಂಗೆ ಶಾಕ್ ಆಗುತ್ತೆ. ಏನ್ ಇವರು ಈ ತರ ಮಾತಾಡ್ತಿದ್ದಾರೆ, ಈ ತರ ಮಾತಾಡ್ತಿದ್ದಾರೆ ಅಂದ್ರೆ ಹಾಗಾದ್ರೆ ನಾನು ಮತ್ತೆ ಪಿಂಕಿ ಇಬ್ರು ಪ್ರೀತಿಸ್ತಿರೋ ವಿಷಯ ಗೊತ್ತಾಗಿದೆ ಅನ್ಸುತ್ತೆ, ಅದಕ್ಕೆ ಈ ತರ ಮಾತಾಡ್ತಿರೋದು, ಏನಪ್ಪ ಮಾಡೋದು ಈಗ ಅಂತ ಟೆನ್ಷನ್ ಮಾಡ್ಕೊಂಡು ಸೀನಾ ಯೋಚನೆ ಮಾಡ್ತಿರ್ತಾನೆ. ಅದೇ ಸಮಯಕ್ಕೆ ಇಲ್ಲಿ ಪಿಂಕಿ, ಹಾಗಾದ್ರೆ ನಮ್ಮಿಬ್ರು ವಿಷಯ ಗೊತ್ತಾಗಿದೆ ಇವ್ರಿಗೆ, ನಮ್ಮಿಬ್ರನ್ನ ಒಂದು ಮಾಡಬೇಕು ಅಂತಾನೆ ಇವರು ನನ್ನನ್ನ ಇಲ್ಲಿ ಕರೆಸಿದ್ದಾರೆ ಅನ್ಸುತ್ತೆ. ಒಟ್ನಲ್ಲಿ ನಾನು ಮತ್ತೆ ಸೀನಾ ಇಬ್ರು ಒಂದಾದ್ರೆ ಅಷ್ಟೇ ಸಾಕು, ಇಬ್ರು ಇವತ್ತು ಒಂದಾಗಿ ಖುಷಿಯಾಗಿ ವಾಪಸ್ ಮನೆಗೆ ಹೋಗ್ಬೇಕು ಅಂತ ಪಿಂಕಿ ಮನ್ಸಲ್ಲೇ ಅನ್ಕೊಂಡು, ಪಾರು ಅವರು ತುಂಬಾ ಒಳ್ಳೆಯವರು, ನಮ್ಮಿಬ್ರು ಪ್ರೀತಿ ಬಗ್ಗೆ ಅರ್ಥ ಮಾಡ್ಕೊಂಡು ಒಂದು ಮಾಡ್ತಿದ್ದಾರೆ ಅಂತ ಪಿಂಕಿ ಮನ್ಸಲ್ಲೇ ಅನ್ಕೊಂಡು ಖುಷಿಯಾಗಿರ್ತಾಳೆ. ಆಗ ಕೈ ಕೊಡು ಪಿಂಕಿ ಅಂತ ಹೇಳಿದ ತಕ್ಷಣನೇ ಆಗ ಕೈ ಕೊಡ್ಬೇಕಾ, ಯಾಕೆ ಏನ್ ಕೊಡ್ತೀರಾ ಅಂತ ಪಿಂಕಿ ಕೇಳ್ತಾರೆ. ಕೊಡು ಗೊತ್ತಾಗುತ್ತೆ ಅಂತ ಹೇಳಿದಾಗ, ನೀನು ಈ ರಾಖಿನ ಸೀನಂಗ್ ಕಟ್ಟು, ಹೇಗಿದ್ರು ಯಾವಾಗ್ಲೂ ನಾವಿಬ್ರು ಒಳ್ಳೆ ಫ್ರೆಂಡ್ಸು ಅಂತ ಹೇಳ್ತಿರ್ತೀರಾ, ಈಗ ನೀನು ರಾಖಿ ಕಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಫ್ರೆಂಡ್ಸ್ ಆಗು ಇರ್ತೀರಾ, ಅಣ್ಣ ತಂಗಿ ಆಗು ಇರ್ತೀರಾ, ಆಗ ಯಾರಿಗೂ ಕೂಡ ನಿಮ್ಮ ಮೇಲೆ ಅನುಮಾನನೂ ಬರಲ್ಲ, ಯಾರು ನಿಮ್ಮ ಮೇಲೆ ಅನುಮಾನನೂ ಪಡಲ್ಲ, ಅದಕ್ಕೆ ಮೊದಲು ಈ ರಾಖಿನ ಕಟ್ಟು ಅಂತ ಪಿಂಕಿಗೆ ಸೀನಂಗೆ ರಾಖಿ ಕಟ್ಟಕ್ಕೆ ಹೇಳ್ತಾರೆ ಪಾರು. ಆಗ ಶಾಕ್ ಆಗುತ್ತೆ, ಏನ್ ಹೇಳ್ತಿದ್ದೀರಾ ಪಾರು ಅವರೇ, ನಾನು ರಾಖಿ ಕಟ್ಬೇಕಾ ಅಂತ ರಾಖಿನ ಬಿಸಾಕ್ತಾರೆ. ಆಗ ಏನಾಯ್ತು, ಯಾಕೆ ಈ ತರ ಟೆನ್ಷನ್ ಮಾಡ್ಕೋತಿದ್ಯಾ ಪಿಂಕಿ? ಅಲ್ಲ ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳ್ತಿರ್ತೀಯ, ಹಾಗಂದ್ಮೇಲೆ ರಾಖಿ ಕಟ್ಟಕ್ಕೇನು ನಿನ್ಗೆ ಬೇಜಾರು ಅಂತ ಪಾರು ಕೇಳಿದ ತಕ್ಷಣನೇ ಆಗ ಅಲ್ಲ ಪಾರು ಅವರೇ, ನಾವು ಫ್ರೆಂಡ್ಸ್ ಅಲ್ವಾ, ಹಾಗಂದ್ಮೇಲೆ ರಾಖಿ ಹೇಗೆ ಕಟ್ಟಕ್ಕಾಗತ್ತೆ ಅಂತ ಸೀನಾ ಹೇಳಿದ ತಕ್ಷಣನೇ ಯಾಕೆ ಕಟ್ಟಕ್ಕಾಗಲ್ಲ, ಅಲ್ಲ ಮನ್ಸಲ್ಲಿ ಒಳ್ಳೆ ಭಾವನೆ ಇದ್ರೆ ಆಗ ಎಲ್ಲದನ್ನೂ ಆಗತ್ತೆ. ಯಾಕೆ ಪಿಂಕಿ ಆ ಥರ ರಾಖಿನ ಬಿಸಾಕ್ತಿದ್ಯಾ ಟೆನ್ಷನ್ ಮಾಡ್ಕೊಂಡು? ನಿನ್ನ ಮನ್ಸಲ್ಲಿ ಏನೂ ಇಲ್ಲ ಅಂದ್ರೆ ರಾಖಿ ಕಟ್ಟು ಅಂತ ಪಾರು ಹೇಳಿದ ತಕ್ಷಣ, ನೋಡಿ ಪಾರು ಅವರೇ, ನೀವು ಅತಿಯಾಗಿ ಆಡ್ತಿದ್ದೀರಾ, ಇದೆಲ್ಲ ನಿಮಗೆ ಬೇಡದೇ ಇರೋ ವಿಷಯ, ನಾನೇನೋ ಮಾತಾಡಕ್ಕೆ ಕರೆದಿದ್ದೀರಾ ಅಂತ ಇಲ್ಲಿವರೆಗೂ ಬಂದೆ, ನೀವು ಈ ಥರ ಮಾಡ್ತೀರಾ ಅಂದಿದ್ದಿದ್ರೆ ನಾನಂತೂ ಬರ್ತಾನೆ ಇರಲಿಲ್ಲ. ನೋಡಿ, ನಾನು ಮತ್ತೆ ಸೀನಾ ಒಳ್ಳೆ ಫ್ರೆಂಡ್ಸ್ ಆಗಿರ್ಬೋದು, ಹಾಗಂತ ನಾನು ರಾಖಿ ಕಟ್ಟಕ್ಕಾಗಲ್ಲ ಅಂತ ಕೋಪ ಮಾಡಿಕೊಂಡು, ನೋಡಿ ಇಲ್ಲಿಗೆ ಇದನ್ನೆಲ್ಲ ಬಿಟ್ಬಿಡಿ, ನನ್ನ ಮತ್ತೆ ಸೀನನ್ ವಿಷಯಕ್ಕೆ ಮತ್ತೆ ಬರಬೇಡಿ ನೀವು ಅಂತ ಕೋಪ ಮಾಡಿಕೊಂಡು ಪಿಂಕಿ ಹೇಳಿದ ತಕ್ಷಣ ಆಗ ಯಾಕೆ ಬರಬಾರ್ದು, ನೋಡಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ನೀವು ಯಾವುದೇ ಕಾರಣಕ್ಕೂ ಸೀನಾ ಮತ್ತೆ ರಶ್ಮಿ ಮಧ್ಯೆ ಬರಬೇಡಿ, ಯಾಕಂದ್ರೆ ನಿಮ್ಮಿಂದಾಗಿ ರಶ್ಮಿ ಪಾಪ ಸೀನನ್ ಮೇಲೆ ಅನುಮಾನ ಪಡ್ತಿದ್ದಾರೆ. ಸೀನಾ ಎಂಥವ್ರು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ಆದ್ರೆ ಟೈಮ್ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಮೇಲೂ ಅನುಮಾನ ಪಡೋ ಥರ ಮಾಡುತ್ತೆ. ಹಾಗಂತ ರಶ್ಮಿ ಮತ್ತೆ ಸೀನಾ ಸಂಸಾರ ಹಾಳಾಗೋದಕ್ಕೆ ನಾನಂತೂ ಬಿಡೋದಿಲ್ಲ. ಅದಕ್ಕೆ ಹೇಳಿದ್ದು, ನೋಡು ನೀನು ಒಂದು ರಾಖಿ ಕಟ್ಟು, ಇಲ್ಲ ಅವ್ರ ಸಂಸಾರದಿಂದ ದೂರ ಇರು, ಯಾವುದೇ ಕಾರಣಕ್ಕೂ ಮತ್ತೆ ಸೀನನ್ ಜೀವನಕ್ಕೆ ಬರಬೇಡ ಅಂತ ಹೇಳಿದಾಗ, ನೋಡಿ ಇದಕ್ಕೂ ನಿಮಗೂ ಸಂಬಂಧ ಇಲ್ಲ ಅಂತ ಪಾರುಗ್ ಬೈದು, ನೋಡು ಸೀನಾ, ಇವ್ರ ಮಾತನ್ನೆಲ್ಲ ಕೇಳ್ಕೊಂಡು ನೀನು ಇಲ್ದೇ ಇರೋದ್ನೆಲ್ಲ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ನೀನು ನಾನು ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಚೆನ್ನಾಗಿ ಗೊತ್ತಿದೆ, ಅಷ್ಟೇ ಸಾಕು, ಬೇರೆಯವ್ರಿಗೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಅದು ನಿನ್ನ ಹೆಂಡತಿ ರಶ್ಮಿ ಆಗಿದ್ರು ಪರವಾಗಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಪಿಂಕಿ ಹೋಗಿದ ತಕ್ಷಣ ಆಗ ಸೀನಾ ನಿಜ ಹೇಳು, ಅಲ್ಲ ನಿನ್ಗೆ ಮತ್ತೆ ಪಿಂಕಿಗೆ ಏನ್ ಸಂಬಂಧ ಇದೆ, ಪಿಂಕಿ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಹೋದ್ಲು ಅಂತ ಇಲ್ಲಿ ಪಾರು ಕೇಳಿದ ತಕ್ಷಣ ಅಯ್ಯೋ ನನಗೇನ್ ಗೊತ್ತು ಪಾರು ಅವರೇ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ನೋಡಿ ಇದ್ರ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡಬೇಡಿ ಅಂತ ಹೇಳಿ ಪಿಂಕಿ ನಾನು ಒಳ್ಳೆ ಫ್ರೆಂಡ್ಸು ಅಂತ ಸೀನಾ ಅಲ್ಲಿಂದ ಹೋಗ್ತಾರೆ. ಸದ್ಯ ಪಿಂಕಿ ಎಲ್ಲಿ ಕೋಪದಿಂದ ಎಲ್ಲ ವಿಷಯ ಹೇಳ್ಬಿಡ್ತಾಳೋ ಅನ್ಕೊಂಡಿದ್ದೆ, ಆದ್ರೆ ಖಂಡಿತವಾಗ್ಲೂ ಇವ್ರಿಗೆ ನನ್ನ ಮೇಲೆ ಅನುಮಾನ ಬಂದಿದೆ, ಏನ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಪಾರು ಅವ್ರಿಗೆ ನನ್ನ ಮೇಲೆ ಅನುಮಾನ ಬಂದಿದೆ ಅಂತ ಸೀನಾ ಯೋಚನೆ ಮಾಡ್ತಿರ್ತಾರೆ. ಆಗ ಇಲ್ಲಿ ಪಿಂಕಿ ಯಾಕೆ ರಾಖಿ ಕಟ್ಟಿಲ್ಲ, ಹಾಗಾದ್ರೆ ರಶ್ಮಿ ಅನ್ಕೋತಾ ಇರೋದೇ ನಿಜಾನಾ, ಹಾಗಾದ್ರೆ ಸೀನಾ ಮತ್ತೆ ಪಿಂಕಿ ಮಧ್ಯೆ ಏನೋ ಇದೆ, ಹಾಗಾದ್ರೆ ಪಿಂಕಿ ಏನಾದ್ರೂ ಸೀನನ್ನ ಇಷ್ಟಪಡ್ತಿರ್ಬೋದಾ, ಅದಕ್ಕೆ ಏನಾದ್ರೂ ಈ ತರ ಆಡಿದ್ಲಾ ಅಂತ ಟೆನ್ಷನ್ ಮಾಡ್ಕೊಂಡು ಇದರಿಂದಾಗಿ ರಶ್ಮಿ ಜೀವನಕ್ಕೆ ಏನೂ ತೊಂದರೆ ಆಗಬಾರ್ದು, ನಾನು ಹೇಗಾದ್ರೂ ಮಾಡಿ ಇದನ್ನ ಸರಿ ಮಾಡಬೇಕು, ಪಿಂಕಿ ಮತ್ತೆ ಸೀನನ್ ಮಧ್ಯೆ ಏನಿದೆ ಅಂತ ತಿಳ್ಕೊಳ್ಳೇಬೇಕು ಅಂತ ಇಲ್ಲಿ ಪಾರು ಅನ್ಕೋತಿರ್ತಾರೆ. ಹಾಗೆ ಇಲ್ಲಿ ಮನು ಬೇಜಾರು ಮಾಡ್ಕೊಂಡು ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಯೋಚನೆ ಮಾಡ್ತಿರ್ತಾರೆ. ಆಗ ಪಾರು ಹೋಗಿ, ಯಾಕೆ ಈ ಥರ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ ಮನು ಅವರೇ, ನಿಮ್ಗೆ ಈ ಮದುವೆ ಇಷ್ಟ ಇದ್ದೇ ಆಗಿರೋದು ಅಲ್ವಾ, ಇದ್ದಕ್ಕಿದ್ದಾಗೆ ನೀವು ಮದುವೆ ಆಗಿದ ತಕ್ಷಣ ಇಷ್ಟು ಬೇಜಾರಾಗಿದ್ದೀರಾ ಅಂದ್ರೆ ಏನಾದರೂ ಕಾರಣ ಇದೆಯಾ ಅಂತ ಹೇಳಿದಾಗ ಏನೂ ಇಲ್ಲ ಅಂತ ಹೇಳಿ ಮನು ಅಲ್ಲಿಂದ ಹೊರಟೋಗ್ತಾರೆ. ಆಗ ಯಾಕೆ ಇವ್ರು ಈ ಥರ ಆಡ್ತಿದ್ದಾರೆ, ನಾವೆಲ್ಲರೂ ರಾಣಿನ ಬಿಟ್ಟು ವಾಪಸ್ ಹೋಗಕ್ಕೂ ಆಗ್ತಿಲ್ಲ ಇದನ್ನೆಲ್ಲ ನೋಡ್ತಿದ್ರೆ ಅಂತ ಬೇಜಾರು ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಹಾಗೆ ನಾಳೆ ಮನು ಅವ್ರನ್ನ ಮತ್ತೆ ರಾಣಿನ ನಮ್ಮ ಮನೆಗೆ ಕಳಿಸ್ಕೊಡಿ, ಯಾಕಂದ್ರೆ ಅದು ನಮ್ಮ ಸಂಪ್ರದಾಯ, ಮದುವೆ ಆದ್ಮೇಲೆ ಮಾರನೇ ದಿನ ಗಂಡು ಹೆಣ್ಣು ತವ್ರ ಮನೆಗೆ ಬರಬೇಕು ಅಂತ ಶಿವು ಹೇಳಿದ ತಕ್ಷಣನೇ ಆಗ ಅದು ಅದು ಅದೇಗಾಗುತ್ತೆ, ನಾವೆಲ್ಲರೂ ಬರ್ತೀವಿ ಒಟ್ಟಿಗೆ ಅಂತ ಮನು ಅವ್ರ ಅಣ್ಣ ಅದಕ್ಕೆ ಹೇಳ್ತಾರೆ. ಆಗ ನೀವೆಲ್ಲರೂ ಬರ್ತೀರಾ ಒಟ್ಟಿಗೆ, ಅಲ್ಲ ಗಂಡು ಹೆಣ್ಣು ಬರಬೇಕಾಗಿರೋದು ಹೊಸದಾಗಿ ಮದುವೆ ಆದವರು ಅಂತ ಶಿವು ಹೇಳಿದ ತಕ್ಷಣ ಹೌದೌದು ಅದು ಕರೆಕ್ಟೇ, ಅದು ನಮ್ಮ ಸಂಪ್ರದಾಯ ಅಂತ ಪಾರು ಹೇಳಿದಾಗ ಪರವಾಗಿಲ್ಲ ನಾವು ಬಂದ್ರೆ ಏನಾಗುತ್ತೆ, ನಾವು ಬರ್ತೀವಿ ಜೊತೆಗೆ ಅಂತ ಮನು ಅವ್ರ ಅಣ್ಣ ಅದಕ್ಕೆ ಹೇಳಿದಾಗ ಆಗ ಏನ್ ಇವರು ಯಾಕೆ ಈ ಥರ ಆಡ್ತಿದ್ದಾರೆ? ಅಲ್ಲ, ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿದ್ರು ಕೂಡ ಇವರು ಇವ್ರು ಇಷ್ಟ ಬಂದಂಗೆ ನಡ್ಕೋತಿದಾರಲ್ಲ, ಇವ್ರು ಏನು ಮಾಡಬೇಕು ಅನ್ಕೊಂಡಿದ್ದಾರೆ ಅಂತ ಪಾರು ಯೋಚನೆ ಮಾಡ್ತಿರ್ತಾರೆ. ಸರಿ ಮಾವ ಬಾ, ನಾವೆಲ್ಲರೂ ಹೊರಡೋಣ ಅಂತ ಹೇಳಿ ಅಲ್ಲಿಂದ ರಾಣಿನ ಬಿಟ್ಟು ವಾಪಸ್ ಹೋಗ್ತಿರ್ತಾರೆ. ಹಾಗೆ ತುಂಬ ಬೇಜಾರು ಮಾಡಿಕೊಂಡು ಇವರೆಲ್ಲರೂ ವಾಪಸ್ ಹೋಗ್ತಿದ್ದಾರೆ. ಈಗ ರಾಣಿ ಪರಿಸ್ಥಿತಿ ಏನಾಗುತ್ತೋ ಏನೋ, ಇನ್ನು ಮುಂದೆ ಇವರು ಹೇಗೆ ನೋಡ್ಕೋತಾರೋ ಏನೋ. ಈ ಮದುವೆನ ನಿಲ್ಲಿಸ್ಬೇಕು ಅಂತ ನಾನು ಅನ್ಕೊಂಡೆ. ಅದಾದಮೇಲೆ ಶಿವು ಮತ್ತು ಪಾರು ಬೇಜಾರಿಂದ ಅಳ್ತಿರೋದನ್ನ ನೋಡಿ ಈ ಮದುವೆ ನಡಿಲೇಬೇಕು ಅಂತ ಅನ್ಕೊಂಡು ಮದುವೆ ಆಗುವಂತ ಮನುಗೇನೋ ಹೇಳ್ಬಿಟ್ಟೆ. ಆದರೆ ಇನ್ನು ಮುಂದೆ ರಾಣಿ ಜೀವನ ಏನಾಗುತ್ತೋ ಏನೋ ಈ ಮನೇಲಿ ಅಂತ ಮನು ಅವ್ರ ತಾಯಿ ಯೋಚನೆ ಮಾಡ್ತಿರ್ತಾರೆ. ಜೊತೆಗೆ ಇಲ್ಲಿ ಆ ರಾಣಿ ನಾವೆಲ್ಲಿರ್ಬೇಕು ಅಂತ ಕೇಳಿದ ತಕ್ಷಣ ಆಗ ನೀವೆಲ್ಲಿರ್ಬೇಕು ಅಂತ ಹೇಳಿದ್ರೆ ಮನುಗೆ ಈ ಮನೇಲಿ ರೂಮೇ ಇಲ್ಲ ಅಂತ ಮನು ಅವ್ರ ಅತ್ತಿಗೆ ಹೇಳಿದ ತಕ್ಷಣ ಆಗ ರಾಣಿಗೆ ಶಾಕ್ ಆಗುತ್ತೆ. ಏನು ರೂಮೇ ಇಲ್ವಾ? ಏನ್ ಹೇಳ್ತಿದ್ದೀರಾ ನೀವು? ಅಲ್ಲ, ಈ ಮನೆ ಮಗ ಅಂತ ಹೇಳ್ತೀರಾ, ಅವ್ರಿಗೆ ರೂಮ್ ಇಲ್ಲ ಈ ಮನೇಲಿ ಅಂದ್ರೆ ಏನರ್ಥ? ಹಾಗಾದ್ರೆ ಅತ್ತೆ ಮತ್ತೆ ಮನು ಅವರು ಇಷ್ಟು ದಿನ ಎಲ್ಲಿ ಮಲ್ಕೋತಿದ್ರು ಅಂತ ರಾಣಿ ಕೇಳಿದ ತಕ್ಷಣ ಇನ್ನೆಲ್ಲಿ ಹಾಲಲ್ಲಿ ಮಲ್ಕೋತಾ ಇದ್ರು, ಇಲ್ಲೇ ಹೊರಗಡೆ ಅಂತ ಹೇಳಿದ ತಕ್ಷಣ ಆಗ ಏನು ಹಾಲಲ್ಲಿ ಮಲ್ಕೋತಾ ಇದ್ರಾ? ಏನ್ ಮಾತಾಡ್ತಿದ್ದೀರಾ ನೀವು? ಅಲ್ಲ, ನಿಮ್ಗೆಲ್ಲರಿಗೂ ರೂಮ್ ಇದೆ, ಆದ್ರೆ ಇವ್ರಿಗೆ ಮಾತ್ರ ರೂಮ್ ಇಲ್ಲ. ಜೊತೆಗೆ ಮನೇಲೆಲ್ಲ ಫ್ಯಾಮಿಲಿ ಫೋಟೋ ಇದೆ, ಅದರಲ್ಲಿ ಮನು ಅವರು ಮತ್ತೆ ಅತ್ತೆ ಮಾತ್ರ ಇಲ್ಲ. ಯಾಕೆ ಯಾಕೆ ಈ ತರ ವಿಚಿತ್ರವಾಗಿ ಆಡ್ತಿದ್ದೀರಾ ಮನೆಯವರೆಲ್ಲರೂ? ಹಾಗಾದ್ರೆ ಈ ಮನು ಮತ್ತೆ ಅತ್ತೆ ಇಬ್ರು ಕೂಡ ಈ ಮನೆಗೆ ಸೇರಿದವ್ರಲ್ವಾ? ಯಾಕೆ ಈ ತರ ಅವ್ರನ್ನ ದೂರ ಇಟ್ಟಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು ಅಂತ ರಾಣಿ ಪ್ರಶ್ನೆ ಕೇಳಿದ ತಕ್ಷಣನೇ ಆಗ ಏನ್ ಇವಳು ಗುರುಗಳು ಹೇಳ್ದಾಗೆ ಮೊದಲನೇ ದಿನನೇ ಇಷ್ಟೆಲ್ಲ ಪ್ರಶ್ನೆ ಮಾಡ್ತಿದ್ದಾಳಲ್ಲ ಅಂತ ಮನು ಅವ್ರ ಅದಕ್ಕೆ ಯೋಚನೆ ಮಾಡ್ತಿರ್ತಾರೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಹಾಗೆ ಕ್ಲಿಕ್ ಮಾಡಿಕೊಳ್ಳಿ. ಧನ್ಯವಾದಗಳು.